ಮನೇಲಿ ಕೂತು ತುಂಬ ಬೇಜಾರಾಗುತ್ತೆ, ಏನಾದರೂ ಮಾಡಬೇಕು ನಾವು ಓನಾಗಿ ಅಂತನ್ನೋರು ಆರಾಮಾಗಿ ಈ ಒಂದು ಬಿಸ್ನೆಸ್ನ ಮಾಡ್ಬೋದು. ಇದಕ್ಕೆ ಐಟಮ್ನ ಆನ್ಲೈನಲ್ಲೇ ಬರುತ್ತೆ. ಮೊದಲಾದರೆ ಎಲ್ಲನೂ ನಾವೇ ಹೋಗಿ RMCಯಿಂದ ತರಬೇಕಾಗಿತ್ತು. ಆದರೆ ಇವಾಗ ಆ ಥರ ಅಲ್ಲ, ಇಲ್ಲಿಗೆ ಐಟಮ್ ಆನ್ಲೈನಲ್ಲಿ ಅಮೆಝಾನು, ಉಡಾನು, ಜಂಬೂಟೈಲು ಹಾಗೆ ಸುಮಾರು ಆ್ಯಪ್ಗಳಿದ್ದಾವೆ, ಅದರಿಂದನೇ ಬರುತ್ತೆ.
ಅಂಕಲ್
ಅದಕ್ಕೂ ಮೀರಿ ಸಿಕ್ಕಿಲ್ಲದನ್ನ ನಾವು ಹೊರ್ಗಡೆ ಎಲ್ಲಾದರೂ ಹೋಲ್ಸೇಲಲ್ಲಿ ತಗೊಬರ್ಬೇಕಾಗುತ್ತೆ.
ಅಂಕಲ್
ಹಾಂ
ಚಾಕ್ಲೇಟು ಚಾಕ್ಲೇಟು ಇದು ಬಿಸ್ಕೆಟ್
ಹಾಂ, ಚಾಕ್ಲೇಟು, ಬಿಸ್ಕೆಟು. ಬಿಸ್ಕೆಟ್ ಯಾವುದು?
ಗುಡ್ಡೆ.
ಹಾಂ,
ಆಯ್ತು,
ಬೆಳಗ್ಗೆನೇ ನಿನ್ನೆನೆ ಕೇಳಿದೆ ನಿಮ್ಮ ಮನೆಯವ್ರು ರಾತ್ರಿ, ಏನು ನೀನೇ ಇರ್ತಾ ಇದೀಯ ಎಲ್ಲಪ್ಪ ನಿಮ್ಮ ಮನೆಯವರು ಕಾಣಿಸೇ ಇಲ್ಲ ಅಂತ.
ಅವತ್ತೇ ಊರಿಗೆ ಹೋಗ್ತಿದ್ದೀವಿ, ಅದಕ್ಕೆ ಟ್ಯೂಷನ್ಗೆ
ಇಲ್ಲೇ ಇರ್ತೀನಿ.
ಒಂದು ಬೂಸ್ಟ್ ಕೊಡಿ, ಒಂದು ನೂಡಲ್ಸ್ ಕೊಡಿ, ಒಂದು ಬಿಸ್ಕೆಟ್ ಕೊಡಿ.
ಏನ್ ಮನೆಗ
ಎಲ್ಲೋಗಣ ಅಂಗಡಿ ಬಿಟ್ಟು ನಾವು
ಹಾಂ, ರಾತ್ರಿನೇ ಕೇಳಿದ್ದು ನಾನು, ಎಲ್ಲಿ ನಾನು ನೋಡಿಲ್ಲಪ್ಪ, ಒಂದು ವಾರ ಆಯಿತು ಅಂದೆ.
ಎಲ್ಲೋಗಣ? ದೊಡ್ಡದ ಚಿಕ್ಕದ?
ನೀವು ಬೆಳಗ್ಗೆ ಬರ್ತಾವ್ರಲ್ಲ ಅಂದೆ.
ಬೂಸ್ಟ್ ಚಿಕ್ಕದ ದೊಡ್ಡದ?
ದೊಡ್ಡದು ಕೊಡಿ,
ಆಂಟಿ
ಒಂದು 5 ರೂಪಾಯಿದು.
ನೂಡಲ್ಸ್ ಅಂದ್ರೆ ಯಾವುದು? ಆಚೆನೇ ಆಯ್ತು ಹಂಗಾರೆ. ನಾ ಅದ್ಯಾವುದಕ್ಕೇನೆ ಹೆಸ್ರಿಕ್ಕಿದ್ದೀರೇನೋ ಅಂತ.
ಹೌದಾ?
ಆಂಟಿ
ಹಾಂ ತಾಳಮ್ಮ.
ಬಿಸ್ಕೆಟ್ ಕೊಡಿ ಒಂದು.
ಬಿಸ್ಕೆಟ್ ಯಾವುದು?
ಯಾವ್ದು 5 ರೂಪಾಯಿದು ಒಂದು ಕೊಡಿ.
ವಿಸ್ಪರ್ ಕೊಡಿ.
ಹಾಂ, ವಿಸ್ಪರ್
ಯಾವ
ಯಾವುದಮ್ಮ ವಿಸ್ಪರು?
ಇವತ್ತು ಪೂರಿ ಅಕ್ಕ ಅವರು ಬಂದಿಲ್ಲ. ಪೂರ್ವಿ ಅಕ್ಕ ಅವರು ಬಂದಿಲ್ಲ.
ಆಂಟಿ ಆರೆಂಜ್
ಹಾಂ ಸರಿ ಸರಿ.
ಬಂದಿಲ್ವ ಅವರು?
ಆರೆಂಜ್
ಏನು ಗೊತ್ತಿಲ್ಲ. ರೇವತಿ ಅವರು
ವಿಸ್ಪರ್ ಯಾವುದಮ್ಮ?
ಆರೆಂಜ್.
ಆರೆಂಜಾ?
ಅವರಂದ್ರೆ
ಉದ್ದನಾ?
ಹ್ಞೂ,
ನಮ್ದೇನೇನ್ರಿ ಇದು?
ಹ್ಞೂ, ನಿಮ್ಮದೇ ನಿಮ್ಮದೇ.
ಎಷ್ಟದು?
42.
ಕೊಡಿ ಚಿನ್ನ.
2 ರೂಪಾಯಿ ಚೇಂಜ್ ಕೊಡಮ್ಮ. 2 5.
ಆಂಟಿ ಚೇಂಜೇ ಇಲ್ಲ.
ಆಂಟಿ ಎತ್ಕೊಡಿ.
ಏನಪ್ಪ
ಕೊಡಿತೀನಿ ಆಂಟಿ, ಏನು ಕೊಡಬೇಡಿ, ಬೈತಾರಮ್ಮ.
ಚೇಂಜ್ ಇಲ್ಲ ಅದಕ್ಕೆ.
ಹೊಡಿತೀನಿ.
ಚೇಂಜ್ ತರಬೇಕಮ್ಮ ಇಲ್ಲಾಂದರೆ.
ಅದೇ ಅತ್ತೆ ಹತ್ರ ಪಾನ್ಸಿರೋದಿದೆ.
ಎಷ್ಟದು ಪಾನ್ಸ್?
ಎಲ್ಲೈತೆ ಪಾನ್ಸು?
ನೀ ಬೇಡ ಆಂಟಿ, ಕೊಡ್ಬಿಡಿ.
ಕ್ರೀಮ್ ಕ್ರೀಮ್
ಯಾವುದು
ಕೊಡೋದೆಲ್ಲ ಕೇಳಿದ್ ನಾನು, ಸುಮ್ಮ ಕುತ್ಕೋ.
ನನ್ನ ಮಾತು ಕೊಡ್ತೀನಿ
ಎಲ್ಲೈತಮ್ಮ ಪಾನ್ಸು?
ಅಲ್ಲ ಆಂಟಿ, ಇಲ್ಲಿ ಫೇರ್ ಅಂಡ್ ಲವ್ಲಿ ಥರ.
ಇದಾ?
ಹ್ಞೂ,
10 ರೂಪಾಯಿ.
ನಂಗೊಂದು ಚೊಕ್ಕಿ
ಆಂಟಿ, ಅದು ಕೊಡ್ಲ ಅದಕ್ಕೆ. ಅದು ಅಮ್ಮ, ಅದು
ಬನ್ನಿ ಮೇಡಮ್.
ಫೋನ್ಪೇನವರು ಅಮೌಂಟ್ ನಮ್ಮ ಹತ್ರ ಜಾಸ್ತಿ ಪೇ ಮಾಡಿಸ್ಕೊತಾರೆ, ಟ್ರಾನ್ಸಾಕ್ಷನ್ ಜಾಸ್ತಿ ಇದ್ದರೆ. ಅದನ್ನ ಜನ ಕೇಳಿದ್ರೆ ಅವರು ಕೂಡ ಅರ್ಥ ಮಾಡ್ಕೋಬೇಕು. ಹಾಗೆ ಎಷ್ಟೊಂದು ಜನ ಬ್ಯಾಂಕಿಗೆ ಹೋಗಲ್ಲ, ಅವ್ರು ಬಂದು ಸ್ವಲ್ಪ ದುಡ್ಡು ಕೊಡ್ತೀವಿ, ದುಡ್ಡು ಕೊಡಿ ಫೋನ್ಪೇ ಮಾಡ್ತೀವಿ ಅಂತ ಹೇಳ್ತಾರೆ. ಅಂಥದ್ದನ್ನ ನಾವು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅದರಿಂದ ನಮಗೇನು ಬೆನಿಫಿಟ್ ಇರಲ್ಲ, ನಮಗೆ ಬಿಸ್ನೆಸ್ ಕಾರ್ಡ್ ಆಗ್ತಾ ಇರುತ್ತೆ. ಹಂಗಾಗಿ ಕೊತ್ತಂಬರಿ ಎಷ್ಟದಮ್ಮ?
ಎಷ್ಟು ರೂಪಾಯಿ ಇದೆ?
10 ರೂಪಾಯಿ ಬೇಕಾ?
ಹಾಂ, 10 ರೂಪಾಯಿ ಇದೆ, ಕೊಡ್ತೀನಿ.
ಆಂಟಿ, ಇನ್ನೊಂದು ಕೊಟ್ಬಿಡಿ.
ಸ್ವಲ್ಪ
ಆಂಟಿ, ಇನ್ನೊಂದೇ.
ಏನು ಬೇಕಂದ್ರಿ?
ಶಶಿ ಸಬೂನು ಹಿಂಗಿರ್ತದೆ, ಹಿಂಗಿರ್ತದೆ, ಹಿಂಗಿರ್ತದೆ. ಇದೆನ್ನದು ಇದು? ಇದು ಒಣ್ಣು ಇಲ್ಲದ.
ಹ್ಞೂ.
ಮ್ಯಾರಿಗೋಲ್ಡ್ ಇದೆಯಾ? 5 ರೂಪಾಯಿದು.
ಇಲ್ಲ ಇಲ್ಲ. ಎಷ್ಟು? ಎರಡು ಕೊಡ್ಲಾ?
ಒಂದು.
ಕ್ರ್ಯಾಕು.
ಒಂದು ಸ್ಕ್ರಬ್ಬರ್ ಒಂದು ಕೊಟ್ಬಿಡಿ.
ಹ್ಞೂ. ಯಾವ ಸ್ಕ್ರಬ್ಬರು? ಸ್ಟೀಲಾ, ಗ್ರೀನಾ?
ಗ್ರೀನ್.
ನಜರದು.
ಎಷ್ಟಿದು?
10 ರೂಪಾಯಿ. ಹ್ಞೂ.
ಚಿಪ್ಸ್ ಇಲ್ಲದ ಇದು? ಇದೊಂದು 5 ರೂಪಾಯಿ, 50 ರೂಪಾಯಿ ಅಲ್ವಾ?
ಹ್ಞೂ, 50 ಆಯ್ತು.
Thank you aunty. ಇಲ್ಲ ಕೊಡಪ್ಪ, ಇಲ್ಲ ಕೊಡಪ್ಪ.
ಯಾವ್ದಿಲ್ಲ. ದೊಡ್ಡ ಸ್ವೀಟ್ ಇದ್ದು 2 ರೂಪಾಯಿ ಯಾವ್ದಾದ್ರು ಒಂದು ಕೊಡಿ.
ಇದೇ ಇರೋದು 2 ರೂಪಾಯಿಗೆ.
ಒಂದು
ಕೊಡ್ಲಾ?
ಎಲ್ಲಾರು ಅನ್ಕೊಂಡ್ಬಿಟ್ಟು.
ನಮಗೇನು ಬೇಡ, ನಾನು ಯಾವಾಗಲೂ ತಿಂತಿರ್ತೀನಿ.
ಹ್ಞೂ. ಇವನು ಯಾರು ಹೊಸ ಫ್ರೆಂಡು?
ನಮ್ಮ ಅಕ್ಕನ ಕ್ಲಾಸ್ಮೇಟ್.
ಯಾವ ಕಲರು?
ಅಕ್ಕ, ಚಿಪ್ಸ್ ಕೊಡಿ ಎರಡು.
ತಾಳಮ್ಮ ಆಗ್ಬೇಕು ನಿಂಗೆ. ನಿಮಗೆ ಒಂದು ಬಿಸ್ಕೆಟ್ ತಗೊಳಕ್ಕೆ ಯಾವ ಕಲರು, ಎಷ್ಟುದು ಎಲ್ಲ ಕೇಳ್ಬೇಕು ನಾವೇನೆ. ಯಾವ್ದು ಬೇಕು ತಗೋ. ಅಷ್ಟೇ ಎಲ್ಲ ತಗೊಂಡಿದ್ದ ಐಟಮ್ಗೆ ಫೋನ್ಪೇ ಮಾಡ್ತಾರೆ. 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ, ಮಿನಿಮಮ್ 10 ರೂಪಾಯಿ ಆದರೂ ಮಾಡಿ ಅದ್ರ ಮೇಲ್ಗಡೆ ಅಂತಂದರೆ ಕೇಳಲ್ಲ. ಚೇಂಜ್ ಇಲ್ಲ ಅಂದ್ಬಿಟ್ಟು 2 ರೂಪಾಯಿ, 1 ರೂಪಾಯಿ ಎಲ್ಲ ಮಾಡಿಬಿಟ್ಟು ಹೋಗ್ತಾರೆ. ಅದು ಟ್ರಾನ್ಸ್ಲೇಷನ್ ಜಾಸ್ತಿ ಆಗುತ್ತೆ. ಇಷ್ಟು ಕೌಂಟಿಂಗಿಂತ ಇಷ್ಟು ಮಿನಿಮಮ್ ಅಂತ ಇರುತ್ತೆ, ಅದಕ್ಕಿಂತ ಜಾಸ್ತಿ ಆಗುತ್ತೆ. ಸೊ ನೀವು ನೋಡಿದ್ರಲ್ಲ, ಒಂದು ಬಿಸ್ಕೆಟ್ ಇಸ್ಕೊಳಕ್ಕೆ ಎಷ್ಟು ಕಲರಾಗಿ ವೆರೈಟಿಯಾಗಿ ಕೇಳ್ತಾರೆ ಅಂತ ಎಲ್ಲ ನಾವೇ ಕೇಳಬೇಕು. ಬ್ರೆಡ್ಡು, ಬಿಸ್ಕೆಟು. ಏನು ಶೈಲು,
ಹಾಲು ಕೊಡಿ.
ಎಷ್ಟು ಲೀಟ್ರು?
ಇಷ್ಟು ರೂಪಾಯಿಗೆ.
ಬ್ಲೂ ಇಲ್ವಲ್ಲಮ್ಮ, ಆರೆಂಜ್ ಇದೆ, ಕೊಡ್ಲಾ?
ಬೇಡ ಆಂಟಿ, ನಮ್ಮ ಅಮ್ಮನ ಕೇಳಬೇಕು, ಆಮೇಲೆ ಕೇಳ್ಕೊಂಡ್ ಬರ್ತೀನಿ. ಈಗ ಎರಡು ಹ್ಯಾಪಿ ಬಿಸ್ಕೆಟ್.
ಏನು ಕೊಡಲಿ?
ಬ್ರೆಡ್.
ಎಷ್ಟದು?
ಎಷ್ಟು ಎಷ್ಟು ಅದನ್ನು?
20 ರೂಪಾಯಿದಿದೆ, 40 ರೂಪಾಯಿದಿದೆ, ಯಾವ್ದು ಕೊಡಲಿ? ಸಾಕಾ?
ಬೇಕಾದ್ರೆ ಬರ್ತೇನೆ ಅವಾಗ.
ಇದೊಂದು ತೋರಿಸ್ದೆ ಅಲ್ವಾ ಬ್ರೆಡ್ಡು ರ್ಯಾಕ್ ಅಂತ. ನೋಡಿ, ಇದೆಲ್ಲ ಶೀಟ್ಗಳನ್ನ ತಗ್ಲಾಕಿರೋವಂಥದ್ದು. ಆಚೆ ಕೂಡ ಒಂದೆರಡು ಊದ್ಬತ್ತಿ, ಜಗ್ಗು, ಕಸ ಎತ್ತದ ಮರ ಎಲ್ಲ ತಗ್ಲಾಕಿದೆ. ಹಂಗೆ ಇಲ್ಲಿ ಎದುರುಗಡೆ ಕಾಣಂಗೆ ಯಾವಾಗಲೂ ಅಟ್ರಾಕ್ಷನ್ ಆಗಿ ಮೊಟ್ಟೆ ಕ್ರೇಟ್ನ ಇಟ್ಟಿದ್ದೀವಿ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಪಾತ್ರೆ ತೊಳೆಯೋ ಸ್ಟೀಲ್ ನಾರಿದೆ, ಊದ್ಬತ್ತಿಗಳು ಜೋಡಿಸಿದ್ದೀವಿ, ಬುಕ್ಸ್ ಐಟಮ್ ಇದೆ, ಪೆನ್ ಐಟಮು ಅಂದರೆ ಸ್ಕೂಲ್ ಸ್ಟೇಷ್ನರಿ ಐಟಮ್ ಕೂಡ ಸ್ವಲ್ಪ ಸ್ವಲ್ಪ ಇಟ್ಟಿದ್ದೀವಿ. ನೋಡಿ, ಇದೆಲ್ಲ ದಿನಸಿ ಅಂಗಡಿ ಅಂದರೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಇಡಬೇಕು, ಯಾವ್ದನ್ನೂ ಇಷ್ಟೇ ಇಡಬೇಕು ಅನ್ನೋ ಥರ ಇಲ್ಲ. ಎಲ್ಲ ಮಿಕ್ಸ್ ಇದ್ರೇ ಮಾತ್ರ ಕಸ್ಟಮರ್, ಯಾಕಂದರೆ ಒಂದಕ್ಕೆ ಬಂದವರು ಇನ್ನೊಂದು ಇರಲಿ ಅಂತ ತಗೊಂಡೋಗ್ತಾರೆ, ಒಂದಿಲ್ಲ ಅಂತಂದ್ರೂ ಬೇಡ ಬೇರೆ ಕಡೆ ತಗೋತೀವಿ ಅಂತ ಹೋಗ್ತಾರೆ. ಹಂಗಾಗಿ ಎಲ್ಲ ಐಟಮ್ನು ಕೂಡ ಇಟ್ಟಿರಬೇಕು.
ಆಂಟಿ,
ಏನಮ್ಮ
ಬಿಸ್ಕೆಟ್ ಬೇಕಿತ್ತು.
ಯಾವುದು ನೋಡಿ,
ಗುಡ್ಡೆ ಬಿಸ್ಕೆಟು 10 ರೂಪಾಯಿದು.
ಎಷ್ಟುದು? ಎಷ್ಟು ಬೇಕಮ್ಮ?
ಒಂದು.
ನೀನೇ ಎಲ್ಲ ಹೋಗ್ತೀವಿ ನಾವೇ.
Blue orange.
Blue ಬೇಡ ಆಂಟಿ, ಆರೆಂಜ್ ಇದೆ.
ಹಾಂ.
Aunty, Tata salt 1 kg.